ಹುಣಸೆ ಹಣ್ಣಿನ ಸಾಂಬಾರು. ಇದಕ್ಕೆ ಬೇಕಾಗಿರೋ ಪದಾರ್ಥಗಳು ಕೊಬ್ಬರಿ, ಕೊತ್ತಂಬರಿ, ಜೀರಿಗೆ, ಹುಣಸೆಹಣ್ಣು. ಈ ಕೊಬ್ಬರಿ, ಕೊತ್ತಂಬರಿ, ಜೀರಿಗೆಯನ್ನು ಮಿಕ್ಸಿಯಲ್ಲಿ ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು. ಹುಣಸೆಹಣ್ಣನ್ನು ನೆನೆಸಿ ಸ್ವಲ್ಪ ರಸ ತಕ್ಕೋಬೇಕು. ನಿಮಗೆ ಹುಳಿ ಎಷ್ಟು ಅಗತ್ಯವಿದೆಯೋ ಅಷ್ಟು ಹುಳಿಯನ್ನು ಹಾಕಬೇಕು. ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಉಳ್ಳಾಗಡ್ಡಿ ಎಲ್ಲವನ್ನು ಹಾಕಿ, ಖಾರ ಪುಡಿ ನಿಮ್ಗೆ ಎಷ್ಟು ಅಗತ್ಯವಿದೆ ಅಷ್ಟನ್ನು ಹಾಕಬೇಕು. ಖಾರ, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೂ ಬೆಲ್ಲವನ್ನು ಹಾಕಬೇಕು, ಸ್ವಲ್ಪ ಬೆಲ್ಲ. ಹುಣಸೆ ಸಾಂಬಾರಿಗೆ ಬೆಲ್ಲ ಬೇಕೇ ಬೇಕು, ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಹುಣಸೆ ಹಣ್ಣಿನ ಸಾಂಬಾರು ರೆಡಿ ಟು ಈಟ್. ನೋಡಿ, ತುಂಬ ಚೆನ್ನಾಗಿ ಆಗಿದೆ. ಅನ್ನದ ಜೊತೆ ತುಂಬ.